ಮಾರ್ವಾಡಿಗಳು ಶ್ರೀಮಂತರಾಗುವ ರಹಸ್ಯ ಏನು? ಅವರು ಮಾಡುವ ಪೂಜಾ ವಿಧಾನದ ರಹಸ್ಯ ಇಲ್ಲಿದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವ ಎಲ್ಲ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಮಾರ್ವಾಡಿಗಳನ್ನ ಕೋಟ್ಯಾಧೀಶ್ವರನ್ನಾಗಿ ಮಾಡುವ ರಹಸ್ಯ ಇದೆ. ಮಾರ್ವಾಡಿಗಳು ದೇವರ ಕೋಣೆಯಲ್ಲಿ ಇದನ್ನ ಇಟ್ಟಿರ್ತಾರೆ. ಇದರಿಂದಲೇ ಅವರು ಸದಾ ಶ್ರೀಮಂತರಾಗಿಯೇ ಇರ್ತಾರೆ. ಇದನ್ನು ಒಂದು ಮೂಟೆಯಲ್ಲಿ ಕಟ್ಟಿ ದೇವರ ಕೋಣೆಯಲ್ಲಿ ಇಟ್ಟರೆ ಬೇಡ ಅಂದರೂ ಮನೆಯಲ್ಲಿ ಹಣ ತುಂಬಿ ತುಳುಕುತ್ತೆ. ಮಾರ್ವಾಡಿಗಳಿಗೆ Lakshmi devi ಯಾಕೆ ಒಲಿಯುತ್ತಾಳೆ? ಅವರಿಗೆ ಧನಲಕ್ಷ್ಮಿ ಯಾಕೆ ಒಲಿಯುತ್ತಾಳೆ? ಇಂತಹ ಅನುಮಾನ ಎಷ್ಟೋ ಜನರಿಗೆ ಇದ್ದೇ ಇರುತ್ತೆ. ಮುಖ್ಯವಾಗಿ ಮಾರ್ವಾಡಿಗಳು ಲಕ್ಷ್ಮಿ ಅನುಗ್ರಹ ಹೊಂದಲು ಕುದುರೆ ಲಾಳವನ್ನ ತಪ್ಪದೆ ಪೂಜೆ ಮಾಡ್ತಾರೆ. ಅದರಿಂದ ಅವರು ಹೆಚ್ಚು ಕುದುರೆ ಲಾಳವನ್ನ ಉಪಯೋಗಿಸ್ತಾರೆ. ಅವುಗಳನ್ನು ತಮ್ಮ ಅಂಗಡಿಗಳಲ್ಲಿ ಹಾಗೂ ಮನೆಗಳಲ್ಲಿ ಬಾಗಿಲಿಗೆ ಒಳಭಾಗದಲ್ಲಿ ಕಟ್ಟಿರ್ತಾರೆ. ಇದರಿಂದ ನರದೋಷ, ದೃಷ್ಟಿದೋಷಗಳು ಇರೋದಿಲ್ಲ. ಮನೆಯಲ್ಲಿ ಸದಾ ಲಕ್ಷ್ಮೀ ದೇವಿಯು ತಾಂಡವ ಆಡ್ತಾಳೆ. ಯಾಕೆಂದ್ರೆ ಅಷ್ಟೇ ಶುದ್ಧ ಮನಸ್ಸಿನಿಂದ ವಿಶೇಷ ವಿಧಿ ವಿಧಾನದಿಂದ ಅವರ ಮನೆಗಳಲ್ಲಿ, ಅಂಗಡಿಗಳಲ್ಲಿ ಪೂಜೆಗಳು ಜರುಗುತ್ತವೆ. ಮಾರ್ವಾಡಿಗಳು ಮನೆಯಲ್ಲಿ ಆಚರಿಸುವ ಪೂಜೆ ವಿಧಾನ ಬಹಳ ಪ್ರತ್ಯೇಕವಾಗಿ ಇರುತ್ತೆ. ಅವರು ದೇವರ ಕೋಣೆಯಲ್ಲಿ 21 Gulaganji ಯನ್ನು ಕೆಂಪು ಬಣ್ಣದ ವಸ್ತ್ರದಲ್ಲಿ ಮೂಟೆಯ ರೀತಿ ಕಟ್ಟಿ ಲಕ್ಷ್ಮೀ ದೇವಿಯ ಎದುರಿಗೆ ಈಶಾನ್ಯ ದಿಕ್ಕಿನಲ್ಲಿ ಕಟ್ಟಿ ಅಮ್ಮನವರಿಗೆ ಹೇಗೆ ಪೂಜೆ ಮಾಡ್ತಾರೋ ಅದೇ ವಿಧಾನದಲ್ಲಿ Gulaganji ಯ ಮೂಟೆಗೆ ಪೂಜೆ ಮಾಡ್ತಾರೆ. ಹಾಗೆ ದುರ್ಗಾದೇವಿ ಅಥವಾ ಹೆಣ್ಣು ದೇವರುಗಳಿಗೆ ಹೇಗೆ ಕುಂಕುಮಾರ್ಚನೆ ಮಾಡಿ ನೈವೇದ್ಯ ಅರ್ಪಿಸಿ ದೀಪಾರಾಧನೆ ಮಾಡ್ತೀವೋ ಅದೇ ರೀತಿಯಲ್ಲಿ Gulaganji ಮೂಟೆಗೂ ಪೂಜೆಯನ್ನ ಪ್ರತ್ಯೇಕವಾಗಿ ಮಾಡ್ತಾ ಬರಬೇಕು. ಹೀಗೆ ಮಾಡುತ್ತಾ ಬಂದರೆ ಅಮ್ಮನವರ ಸಂಪೂರ್ಣ ಅನುಗ್ರಹ ಇಡೀ ಮನೆಗೆ ಸಿಗುತ್ತೆ. ಇದರಿಂದ Lakshmi devi ಮನೆಗೆ ಪ್ರವೇಶ ಮಾಡ್ತಾಳೆ. ಧನಲಕ್ಷ್ಮಿ ದೇವಿಯ ಅನುಗ್ರಹ ಸಂಪೂರ್ಣವಾಗಿ ಸಿಗುತ್ತೆ. ಈ ವಿಧಾನವನ್ನ ಅವರು ಸದಾ ಪಾಲಿಸೋದರಿಂದಲೇ ಅವರಿಗೆ Lakshmi devi ಸಂಪೂರ್ಣವಾಗಿ ಅನುಗ್ರಹಿಸುತ್ತಾಳೆ. ಇದು ಮಾರ್ವಾಡಿಗಳ ಪರಮ ಪೂಜೆಯ ರಹಸ್ಯ. ಹೀಗೆ ಪೂಜೆ ಮಾಡಿದರೆ ಲಕ್ಷ್ಮೀ ಕೃಪೆ ಬಹಳ ಸುಲಭವಾಗಿ ಶಾಶ್ವತವಾಗಿ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ನಾವು ನೀಡುವ ಈ ವಿಷಯ ನಿಮಗೆ ಇಷ್ಟವಾದರೆ ತಪ್ಪದೇ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮನಸಾರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.